ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸ್ನೇಹಿತರೆ, ಇವತ್ತು ರಾಜ್ಯ ಸರ್ಕಾರ
ಸೈಲೆಂಟ್ ಮಾಡಿ ಸ್ವಲ್ಪ.
ಮಾಧ್ಯಮದ ಸ್ನೇಹಿತರೆ, ಇವತ್ತು ರಾಜ್ಯ ಸರ್ಕಾರ ಏನು ಬಹಳಷ್ಟು ಒಂದು ದೊಡ್ಡ ಎಡವಟ್ಟನ್ನು ಮಾಡಿಕೊಂಡು ಕುಂತಿದೆ. ಯಾಕಂದ್ರೆ ಇವತ್ತು ಕಳೆದ 3 ತಿಂಗಳ ಹಿಂದ್ಗಡೆ ಏಪ್ರಿಲ್, ಮೇ, ಜೂನ್ ತಿಂಗಳ 3 ತಿಂಗಳಲ್ಲಿ ಅವರು ಮಾಡಿರಂತ ಎಡವಟ್ಟಿನ ಕಾರಣದಿಂದ, ಯಾಕಂದ್ರೆ 3 ತಿಂಗಳ ಹಿಂದ್ಗಡೆನೆ ಅದು ಸರಿ ಮಾಡಿಕೊಂಡಿದ್ರೆ ನಮ್ಮ ರೈತರು 9 ತಿಂಗಳ ಕಾಲ ನಾವು ಸಫರ್ ಆಗೋದು ಬೇಕಿದ್ದಿಲ್ಲ, ಜೊತೆಲಿ ನಮ್ಮ ಕಷ್ಟಗಳನ್ನು ಪಡೆಯೋದು ಬೇಕಿಲ್ಲ, ನಾವು ಸುಲಭವಾಗಿ ಬೆಳೆಯನ್ನು ತಗೋಬಹುದಾಗಿತ್ತು. ಆದರೆ ಸರ್ಕಾರ ಮಾಡಿದಂತ ಎಡವಟ್ಟಿನಿಂದ ಅವ್ರ ಮುಂಜಾಗ್ರತೆ ಕ್ರಮಗಳು ತಗೊಂಡಿಲ್ಲದಕ್ಕೋಸ್ಕರವಾಗಿ ಇವತ್ತು ನಾವೆಲ್ಲರೂ ಕೂಡ 9 ತಿಂಗಳು ನಾವೆಲ್ಲರೂ ಕೂಡ ಕಾಯ್ಬೇಕಾಗುತ್ತೆ. 9 ದಿನಗಳ ಕಾಲ ಅವರು ದಿನನಿತ್ಯ ಕೂಡ ಕಷ್ಟಪಡಬೇಕು, ದಿನನಿತ್ಯ ಕೂಡ ಬದುಕು ಮತ್ತು ಸಾವಿನ ಮಧ್ಯೆ ಹೋರಾಟವನ್ನು ಮಾಡುವಂತ ಕೆಲಸ ಇವತ್ತು ರಾಜ್ಯ ಸರ್ಕಾರ ಇವತ್ತು ಮಾಡಿದೆ. ಯಾಕಂದ್ರೆ ರಾಜ್ಯದಲ್ಲಿ ಒಂದು ಕಡೆ ಅತಿವೃಷ್ಟಿ, ಅನಾವೃಷ್ಟಿ, ಇವತ್ತು ರಾಜ್ಯದಲ್ಲಿ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಒಂದು ಕಡೆ ಅತಿವೃಷ್ಟಿ ಆದ್ರೆ ಕೂಡ ಕಷ್ಟ, ಅನಾವೃಷ್ಟಿ ಆದ್ರೆ ಕೂಡ ತುಂಬಾ ಕಷ್ಟ. ಯಾಕಂದ್ರೆ ಇವತ್ತು ಅತಿವೃಷ್ಟಿ ಅನಾವೃಷ್ಟಿ ಆದಂತ ಟೈಮಲ್ಲಿ ಇವತ್ತು ನಮ್ಮ ಭಾಗದಲ್ಲಿ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕವನ್ನು ಹಿಡ್ಕೊಂಡು, ಕಿತ್ತೂರು ಕರ್ನಾಟಕವನ್ನು ಹಿಡ್ಕೊಂಡು, ಹಳೆ ಮೈಸೂರನ್ನು ಹಿಡ್ಕೊಂಡು ಬಹಳಷ್ಟು ಕಡೆ ಇವತ್ತು ಅತಿವೃಷ್ಟಿ ಆಗಿದೆ. ಅತಿವೃಷ್ಟಿ ಆದಂತ ಸಂದರ್ಭದಲ್ಲಿ ಇವತ್ತು ನಮಗೆ ಜನರು, ರೈತರು, ಈ ದೇಶದ ಬೆನ್ನೆಲುಬು ರೈತ. ಈ ನಾವು ಕೇವಲ ಯಾರೊಬ್ಬರು ರಾಜಕಾರಣಿಗಳ ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತೀವಾಗ್ಲಿ, ಆ ರೈತರಿಗೆ ಏನನ್ನ ಸವಲತ್ತುಗಳನ್ನು ಕೊಡುವಂತ ಟೈಮಲ್ಲಿ ನಾವೆಲ್ಲರೂ ಕೂಡ ಲ್ಯಾಪ್ಸ್ ಆಗ್ತೀವಿ. ಯಾಕಂದ್ರೆ ಇವತ್ತು ಈ ಯೂರಿಯಾ ಸಪ್ಲೈ ವಿಚಾರದಲ್ಲಿ ಇವತ್ತು ಯೂರಿಯಾ ಸಪ್ಲೈ ವಿಚಾರದಲ್ಲಿ ಕಳೆದ 3 ತಿಂಗಳ ಹಿಂದ್ಗಡೆನೆ ರೈತರಿಗೆ ಬೇಕಾದಂತ ಸಮರ್ಪಕವಾದಂತ ಎಲ್ಲ ಏನು ಯೂರಿಯಾನ ನಾವೇನು ಸಂಗ್ರಹಣೆಯನ್ನು ಮಾಡ್ಕೋಬೇಕಾಗಿತ್ತು, ಆ ಸಂಗ್ರಹಣೆಯನ್ನು ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಇವತ್ತು ನಾವೆಲ್ಲರೂ ಕೂಡ ಬಹಳಷ್ಟು ತೊಂದರೆದಲ್ಲಿದ್ದೀವಿ. ಆದ್ರೆ ಎಲ್ಲೋ ಒಂದು ಕಡೆ ಸರ್ಕಾರ ವಿಫಲ ಕೂಡ ಆಗಿದೆ ಅನ್ನೋಂಥದ್ದು ಒಪ್ಕೋಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಒಂದು ವರ್ಷದಲ್ಲಿ ಇವತ್ತು ಒಂದು ಕಡೆ ನಾನು ಡೀಟೇಲರ್ ಅಂತ ಬರುವಂತ ಟೈಮಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಬಗ್ಗೆ ಮುಂದೆ ಉಲ್ಲೇಖನ ಮಾಡ್ತೀನಿ. ಆದ್ರೆ ನನ್ನ ವಾದ ಏನಂದ್ರಿಗಿನ ಇವತ್ತು ಸರ್ಕಾರ ಎಲ್ಲೊಂದ್ ಕಡೆ ಬೇಜವಾಬ್ದಾರಿ ಆಗಿರೋ ಕಾರಣ, ಸರ್ಕಾರ ರೈತರೆಲ್ಲರೂ ಕೂಡ ನಿರ್ಲಕ್ಷ್ಯ ಮಾಡಿರೋ ಕಾರಣ, ಸರ್ಕಾರ ಈ ದೇಶದ ಬೆನ್ನೆಲುಬಾದಂತ ರೈತರಿಗೆ ಇವತ್ತು ಒಂದು ರೀತಿ ಅವ್ರಿಗೆ ತ್ರಾಸ ಕೊಟ್ಟಿರೋ ಕಾರಣ ಇವತ್ತು ನಮ್ಮೆಲ್ಲರೂ ಕೂಡ ಇವತ್ತು ಯಾವುದೇ ರೀತಿಯಲ್ಲೂ ಕೂಡ ಅದು ಯೂರಿಯಾ ಗೊಬ್ಬರ ಯಾವುದು ಕೂಡ ಸಿಗಲಾರ್ದಂತ ಪರಿಸ್ಥಿತಿಗೆ ಮಾಡಿಕೊಂತಾರೆ. ಹಂಗ ಈ ಸರ್ಕಾರ ಇವತ್ತು ಸಂಪೂರ್ಣವಾಗಿ ವಿಫಲವಾಗಿದೆ ಅನ್ನಂತ ಮಾತನ್ನು ಹೇಳೋದ್ರ ಜೊತೆಲಿ ಇವತ್ತು ಒಂದು ಕಡೆ ಕಳೆದ ಒಂದೇ ಒಂದು ವರ್ಷದಲ್ಲಿ ಸುಮಾರಾಗಿ ಹತ್ತತ್ರ 981 ಮಂದಿ ರೈತರ ಆತ್ಮಹತ್ಯೆ ಮಾಡಿಕೊಂಡಾರ. ಅಂದ್ರೆ ಕಳೆದ ಒಂದು ವರ್ಷದಲ್ಲಿ 981 ಮಂದಿ ರೈತರ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಅಂದ್ರೆ 3 ವರ್ಷ 2.5 ವರ್ಷದಲ್ಲಿ ಸುಮಾರಾಗಿ 3400 ಮಂದಿ ರೈತರ ಆತ್ಮಹತ್ಯೆಯನ್ನು ಮಾಡಿಕೊಂಡಾರ. ಇವತ್ತು ಸರಿಯಾದಂತ ಸಮಯಕ್ಕೆ ಗೊಬ್ಬರ ಕೊಟ್ಟಿದ್ರೆ, ಸರಿಯಾದಂತ ಟೈಮಕ್ಕೆ ಅದು ಬೇಕಾದಂತ ಸವಲತ್ತುಗಳನ್ನು ಕೊಟ್ಟಿದ್ರೆ ಇವತ್ತು ಇಷ್ಟೊಂದು ದೊಡ್ಡ ಅನಾಹುತ ಆಗ್ತಿಲ್ಲ ಅನ್ನೋಂಥ ಮಾತನ್ನು ಕೂಡ ನಾನು ಉಲ್ಲೇಖನ ಮಾಡಬೇಕಾಗುತ್ತೆ. ಒಂದು ಕಡೆ ಎಲ್ಲೋ ಇವತ್ತು ಸರ್ಕಾರ ಅನ್ನಂಥದ್ದು ಸುಮಾರಾಗಿ ನಾನು 2.5 ವರ್ಷಗಳ ಹಿಂದ್ಗಡೆ ಏನು 3400 ಮಂದಿ ರೈತರ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ರು ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ. ಒಂದು ವರ್ಷದಲ್ಲಿ ಇವತ್ತು ಸುಮಾರಾಗಿ ಹತ್ತತ್ರ 981 ಮಂದಿ ರೈತರೇನು ಆತ್ಮಹತ್ಯೆ ಮಾಡಿಕೊಂಡಿದಾರೋ, ಈ ಆತ್ಮಹತ್ಯೆ ಮಾಡಿಕೊಂಡಿದ್ದಂತ ರೈತರಿಗೆ ಈ ಸರ್ಕಾರ ಒಬ್ರಿಗೇನಾಗ್ಲಿ ಪರಿಹಾರ ಕೊಟ್ಟಿದೆ ಅನ್ನಂತ ಮಾತನ್ನು ಕೇಳಬೇಕಾಗುತ್ತೆ. ಒಬ್ರಿಗೆ ಇದಕ್ಕೆ ಜವಾಬ್ದಾರಿ ಯಾರು? ಇಷ್ಟೊಂದು ದೊಡ್ಡ ಅನಾಹುತ ಆಗ್ತಾ ಇದೆ, ರೈತರೆಲ್ಲರೂ ಕೂಡ ಆತ್ಮಹತ್ಯೆಗಳನ್ನ ಮಾಡ್ಕೊಂತ ಇದಾರ. ಆತ್ಮಹತ್ಯೆಗಳು ಮಾಡಂತ ಟೈಮಲ್ಲಿ ಕೂಡ ಇವತ್ತು ರೈತರಿಗೆ ಬೇಕಾದಂತ ಪರಿಹಾರ ಹಣವನ್ನು ಕೊಡಂತ ವಿಚಾರದಲ್ಲಿ ಯಾರು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ ಹೇಳ್ರಿ? ಇವತ್ತು ಕೃಷಿ ಮಂತ್ರಿಗಳು ಏನೋ ಜವಾಬ್ದಾರಿ ಹೊತ್ಕೊಂಡಿದ್ದಾರೆ ಚಲುವರಾಯ ಸ್ವಾಮಿ ಅವರು. ಅವರಂತೂ ಇವತ್ತು ಕೈ ಕೈ ಧೂಳ ಜಾಡಿಸಿದಂಗೆ ಜಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಸಮಯ ಇಲ್ಲ ಪಾಪ. ಯಾಕಂದ್ರೆ ಅವರೆಲ್ಲರೂ ಕೂಡ ಬಹಳ ದೊಡ್ಡ ಮಂದಿ. ಈ ಕೃಷಿ ಇಲಾಖೆಯಲ್ಲಿ ಮಂತ್ರಿ ಮಾಡ್ಬೇಕಾದ್ರೆಗಿನ ಒಬ್ಬ ಕೃಷಿಕನಾಗಿರ್ಬೇಕು, ಕೃಷಿಕನ ಜೊತೆಲಿ ಒಳ್ಳೆ ಗುಣಗಳಿರಂತ ಮನುಷ್ಯ, ಒಬ್ಬ ರೈತರ ಬಗ್ಗೆ ಕಳಕಳಿರಂತ ಮನುಷ್ಯ ಬೇಕಾಗುತ್ತೆ. ಆದ್ರೆ ಇಷ್ಟು ಮಂದಿ ರೈತರು ಸತ್ತಂತ ಟೈಮಲ್ಲಿ ಕೂಡ ಒಬ್ರು ಮನೆಗೆ ಹೋಗ್ಲಿಲ್ಲ, ಒಬ್ರಿಗೆ ಪರಿಹಾರ ಹಣವನ್ನು ಕೊಟ್ಟಿಲ್ಲ, ಒಬ್ರಿಗೆ ಸಾಂತ್ವನ ಹೇಳಿಲ್ಲ ನೀನು.
ಇವತ್ತು ಇಷ್ಟೊಂದು ದೊಡ್ಡ ಅನಾಹುತ ಆದಂತ ಟೈಮಲ್ಲಿ ಕೂಡ ನೀವು ಇವತ್ತು ಏನಪ್ಪಾ ಅಂದ್ರೆ ಈಗ ದಿನನಿತ್ಯ ಆದ್ರೆ ಸಾಕು ಜಾಹೀರಾತುಗಳು ಕೊಡ್ತೀರಿ. ಎಷ್ಟು ಜಾಹೀರಾತುಗಳು ಕೊಡ್ತೀರಿ ಅಂದ್ರೆ ಸರ್ಕಾರದಲ್ಲಿದ್ದಂತ ಅರ್ಧ ಹಣ ಹತ್ತತ್ರ ಜಾಹೀರಾತುಗಳಿಗೆ ಕೊಡಕ್ಕೆ ಅವರು ಸಮಯ ಕಳೀತಾ ಇದ್ದಾರೆ. ಇಲ್ಲ ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಜಾಹೀರಾತಿನ ಜೊತೆಲಿ ಸಾಧನಾ ಸಮಾವೇಶಗಳು, ಸಾಧನಾ ಸಮಾವೇಶಗಳು ಬಿಟ್ಟರೆ ಬೇರೆ ಏನಿಲ್ಲ. ಏನ್ ಸಾಧನೆ ಮಾಡಿದ್ರಿ, ಏನು ಕಡ್ದು ಹಾಕಿದ್ರಪ್ಪ ನೀವೆಲ್ಲರೂ ಕೂಡ ಸಾಧನಾ ಸಮಾವೇಶ ಮಾಡಿಕೊಂಡದ್ರಲ್ಲಿ? ಹೊಸಪೇಟೆಯಲ್ಲಿ ಮಾಡಿದ್ರಿ, ಹೊಸಪೇಟೆಯಲ್ಲಿ ಅನಾಹುತ ದೊಡ್ಡ ಅನಾಹುತ ಮಾಡಿದ್ರಿ. ಹೊಸಪೇಟೆಯಲ್ಲಿ ಕೊಟ್ಟಂತ ಮಾತು ನೀವು ಸಾಧನಾ ಸಮಾವೇಶದಲ್ಲಿ ಒಂದು ಕೂಡ ಉಳಿಸ್ಕೊಡಕ್ ಆಗ್ಲಿಲ್ಲ. ನಮ್ಮ ತುಂಗಭದ್ರಾ ಜಲಾಶಯ 19ನೇ ಗೇಟ್ ಕೊಚ್ಕೊಂಡು ಹೋದ್ರೆ ಕೂಡ ಇವತ್ತು ಹತ್ತತ್ರ ಎಷ್ಟು ನೀರು ಕ್ಯೂಸೆಕ್ಸ್, ಎಷ್ಟು ನೀರು ಕ್ಯೂಸೆಕ್ಸ್, 240 ಕ್ಯೂಸೆಕ್ಸ್ ನೀರು TMC, 240 TMC ನೀರು ಇವತ್ತು ಹರಿದೋಯ್ತು.
240 ಕ್ಯೂಸೆಕ್ಸ್ TMC sir, 240.
ಇದಕ್ಕಿಂತ ಮುಂಚೆ 50 TMC ನೀರು ಹರಿದೋಯ್ತು. ಮತ್ತೆ ಇವತ್ತು ಗೇಟ್ ರಿಪೇರಿ ಮಾಡಕ್ ಆಗ್ತಾ ಇಲ್ಲ. ನೀವ್ ಹೇಳದಂತ ಮಾತೇನು, ಆ ಸಾಧನ ಸಮಾವೇಶ ಮಾಡೋಂಥ ಟೈಮಲ್ಲಿ ನಾವು ಶುಗರ್ ಫ್ಯಾಕ್ಟ್ರಿ ಮಾಡ್ತೀವಿ, ಶುಗರ್ ಫ್ಯಾಕ್ಟ್ರಿ ಜೊತೆಲಿ ಎಲ್ಲಾ ಗೇಟ್ಗಳು ರಿಪೇರಿ ಮಾಡ್ತೀವಿ, 19 ಗೇಟ್ ಕೊಟ್ಟದಂತ ಕೊಚ್ಚೋದಂತ ಗೇಟನ್ನು ತಕ್ಷಣ ರಿಪೇರಿ ಮಾಡಿ ಕೊಡ್ತೀವಿ, ಎರಡು ಬೆಳೆಗಳಿಗೆ ನೀರು ಕೊಡ್ತೀವಿ ಅಂದ್ರೆ ಸಾಧನಾ ಸಮಾವೇಶದಲ್ಲಿ ಒಂದು ಕೂಡ ಇಲ್ಲಿ ತನಕ ಇದೆ.
ಇವತ್ತು.
19 ಗೇಟ್ ಕೊಚ್ಕೊಂಡೋದ್ರಂತ ಗೇಟ್ ಕೂಡ ಇವತ್ತು ರಿಪೇರಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇದು ನಿಮ್ಮ ಸಾಧನಾ ಸಮಾವೇಶ. ಅದೇ ರೀತಿಯಲ್ಲಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಮದ್ದೂರದಲ್ಲಿ ಇವತ್ತು ಸಾಧನಾ ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಮದ್ದೂರದಲ್ಲಿ ಸಾಧನಾ ಸಮಾವೇಶ ಯಾರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ? ಕೃಷಿ ಮಂತ್ರಿಗಳಾದಂತ ಚಲುವರಾಯ ಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ಸಮಾವೇಶಗಳನ್ನು ಮಾಡ್ತಾ ಇದ್ದಾರೆ. ನಾನು ಕೇಳ್ತೀನಿ, ಯಾವ ಪುರುಷತ್ವಕ್ಕೋಸ್ಕರವಾಗಿ ಸಾಧನಾ ಸಮಾವೇಶವನ್ನು ಮಾಡ್ತೀರಿ? ಏನು ಸಾಧನೆ ಮಾಡಿದೆ ಅಂತೇಳಿ ಸಮಾವೇಶ ಮಾಡ್ತೀರಿ ತಾವೆಲ್ಲರೂ ಕೂಡ? ಹೇಳ್ರಲ್ಲ, ನಾವು ಹಿಂಗ ಕಡ್ದ ಹಾಕಿದ್ವಪ್ಪ, ಹಿಂಗ ಮಾಡಿದ್ವಿ ಅನ್ನೋದಕ್ಕೋಸ್ಕರ ಸಾಧನಾ ಸಮಾವೇಶ ಮಾಡ್ತೀರಾ? ನಿಮ್ಮ ಹೋಟೆಲ್ ಸುಮಾರಿಗೆ 3400 ಮಂದಿ ರೈತರನ್ನ 2.5 ವರ್ಷದಲ್ಲಿ ನೀವು ಹೋಟೆಲ್ ಹಿಡ್ಕೊಂಡಿದ್ರೆ ಆತ್ಮಹತ್ಯೆ ಮಾಡ್ಕೊಂಡಿದಾರ. ಒಂದೇ ವರ್ಷದಲ್ಲಿ ಸುಮಾರಾಗಿ ಹತ್ತತ್ರ 900ಕ್ಕೂ ಹೆಚ್ಚು ಮಂದಿ ರೈತರಂದ್ರಿಗಿನ 941 941 ಮಂದಿ ರೈತರ ಆತ್ಮಹತ್ಯೆಗಳನ್ನು ಮಾಡ್ಕೊಂಡಿದ್ದಾರೆ.
981, 940, 81.
981 ಹೇಳಿ.
981 ಮಂದಿ.
3 ಜನ ಹೆಚ್ಚು ಕಡಿಮೆ ಆಗ್ಬಿಡ್ತಾರೆ.
ಯಾಕಂದ್ರೆ ಸುಮಾರು 981 ಮಂದಿ ರೈತರ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಇವತ್ತು ನೀವು ಸಾಧನ ಸಮಾವೇಶ ಮಾಡ್ತಾ ಇದ್ದೀರಲ್ಲ, ಕೃಷಿ ಮಂತ್ರಿಗಳು ಅದು ಉತ್ತರ ಕೊಡಬೇಕಾಗುತ್ತೆ. ಯಾಕಂದ್ರೆ ಇವತ್ತು ನೀವೆಲ್ಲರೂ ಕೂಡ ಸಮಾವೇಶಗಳು ಮಾಡಿಕೊಳ್ಳೋದ್ ಮೂಲಕ, ಜಾಹೀರಾತುಗಳು ಕೊಡೋದ್ ಮೂಲಕ, ನೀವು ಸಾಧನಾ ಸಮಾವೇಶಗಳು ಮಾಡ್ಕೊಳ್ಳೋ ಮೂಲಕ ಇವತ್ತು ಏನ್ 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 ಈ ಸಂದೇಶವನ್ನು ಕೊಡ್ಬೇಕಂತ ಹೇಳಿ ಹೊಂಟಿದ್ರಿ.
ಆಫ್ ಮಾಡಿರಿ. ಪಾಯಿಂಟ್ಸ್ ಕೇಳಿದಾಗ ಪಾಯಿಂಟ್ಸ್ ಕೇಳಿದಾಗ.
ನೀವೆಲ್ಲರೂ ಕೂಡ ಒಂದೇ ಒಂದು ಅಜೆಂಡಾ ಏನಪ್ಪಾ ಅಂದ್ರೆ ಸೇರ್ತೀರಿ, ಸೇರಿದಂತ ಟೈಮಲ್ಲಿ ಬೈತೀರಿ.
ನಿಮ್ಮ ಕೃಷಿ ಮಂತ್ರಿಗಳು 2 ವರ್ಷದಲ್ಲಿ 3004 ಮಂದಿ ರೈತರನ್ನ ಆತ್ಮಹತ್ಯೆ ಮಾಡ್ಕೊಂಡಂತ ಕೆಲಸ ಮಾಡಿದ್ರ. ಒಂದೇ ವರ್ಷದಲ್ಲಿ ಸುಮಾರಾಗಿ 981 ಮಂದಿ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಂಡಂತ ಕೆಲಸ ಮಾಡಿದ್ರ. ಅವರ ಸಮ್ಮುಖದಲ್ಲಿ ಸಾಧನಾ ಸಮಾವೇಶ ಏನಂದ್ರೆ ಅಲ್ಲಿ ಸೇರಿದಂತ ಒಂದೇ ಒಂದು ಅಜೆಂಡಾ ಏನಂದ್ರೆ ಒಂದು ಕಡೆ ಕುಮಾರಸ್ವಾಮಿ ಅವರು ಬೈಯೋದು. ಒಂದು ಅಜೆಂಡಾ ಏನಪ್ಪ, ಅಲ್ಲಿ ಹೋಗ್ಬೇಕು, ಕುಮಾರಸ್ವಾಮಿ ಅವರ ಕೇಂದ್ರ ಮಂತ್ರಿಗಳು ಬೈಯಬೇಕು. ಇಲ್ಲ ಅಂದ್ರೆ ಇವತ್ತು ಮಳೆ ಅತಿವೃಷ್ಟಿ ಆಗ್ತಾ ಇದೆ. ಅತಿವೃಷ್ಟಿ ಆಗಂತ ಟೈಮಲ್ಲಿ ಸರ್ಕಾರ ಇವತ್ತು ಎಲ್ಲ ನಮ್ಗೆ ಸರಿಯಾದಂತ ಟೈಮಿಗೆ ಗೊಬ್ಬರ ಕೊಟ್ಟಿಲ್ಲ, ನಮ್ಗೆ ಸಪ್ಲೈ ಮಾಡಕ್ ಆಗ್ತಾ ಇಲ್ಲ ಅನ್ನಂತ ಹೇಳ್ಬೇಕಾದ್ರೆ ಬಿಡೋದ್ ಬಿಟ್ರೆ, ಇಲ್ಲಿಂದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿ ಜನ ಬೈಬೇಕು, ಇಲ್ಲಿಂದ ಕೇಂದ್ರದ ಕೃಷಿ ಮಂತ್ರಿಗಳನ್ನ ನೀವು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.